ಕಾಂತಾರದ ಬಗ್ಗೆ ಸ್ವಲ್ಪ ಹೇಳಿ ಸರ್, ಏನು ಹೇಳ್ಬೋದು ಅದನ್ನ?
ಏನು ಹೇಳಲ್ಲ ಸರ್. ಸ ಜನ ಸಿನಿಮಾ ಥಿಯೇಟ್ರಲ್ಲಿ ನೋಡಿದ್ರೆ ಒಳ್ಳೇದು. ಸೊ ಇತ್ತೀಚೆಗೆ ನಾವು ಸಿನಿಮಾ ಥಿಯೇಟ್ರಲ್ಲಿ ನೋಡೋ ಬದಲಿಗೆ ಜಾಸ್ತಿ ನ್ಯೂಸ್ಗಳಲ್ಲೇ ನೋಡ್ತಾರೆ ಜನ. ಇನ್ನು ಕತೆನೂ ನಾವು ಹಿಂಗೆ ಹೇಳ್ಬಿಟ್ರೆ ಕಷ್ಟ ಆಗುತ್ತೆ. ಸೊ ಅದು ಅಫಿಷಿಯಲ್ ಅನೌನ್ಸ್ಮೆಂಟ್ಗಳಲ್ಲೇ ಬಂದರೆ ಚಂದ ಅಂತ ಅಂದ್ಕೊಳ್ತೀನಿ ನಾನು.
ಶೂಟಿಂಗ್ ಮುಗಿಸಿ, ಹೌದು,
ಏನನ್ನು ನಿರೀಕ್ಷೆ ಮಾಡ್ಬೋದಂದ್ರೆ
ಸಿನಿಮಾದಲ್ಲಿ ನೋಡಿ ನೀವು ಅಂತ ಹೇಳ್ತೀನಿ ನಾನು.
ಅಲ್ಲ ಮುಗಿಸಿ ಬಂದ್ರ ಶೂಟಿಂಗ್ ಆ ಥರ ಅದಾನಾದರೂ ಹೇಳಿ ಅಂತ.
ಯಾವುದು?
ಶೂಟಿಂಗ್ ಮುಗಿಸಿ ಬಂದ್ರ ಇನ್ನು ಶುರುವಾಗಬೇಕಾ?
ಏ ಶುರುವಾಗಿ ಶೂಟಿಂಗ್ ಶುರುವಾಗಿದೆ.
ಹೌದು
ಸೊ ಅದರದ್ದು ಅದ್ರ ಬಗ್ಗೆ ಅದ್ರ ಬಗ್ಗೆ ವಿಚಾರ ಹೊಂಬಾಳೆ ಫಿಲ್ಮ್ಸ್ ಕೊಟ್ಟರೆ ಬೆಟ್ರು ಅಂತ.
ದೊಡ್ಡ ದೊಡ್ಡ ಸೆಟ್ ಹಾಕಿದಿರಿ, ಹಾಗೆ ಹೀಗೆ ನಮ್ಗೆ ಕೂತ್ಕೊಳ್ಳಿ ಬಿಡುದಿಲ್ಲ.
ಹೌದು
ಏನಾದ್ರೂ ಹೇಳಿ, ಏನಾದ್ರೂ ಹೇಳಿ.
ಹೌದು, ಏನಾದರೂ ಹೇಳಿ.
ಹೌದು, ನೀವು ಊರವರು ಯಾರು ಏನು ಹೇಳಕ್ಕೆ ಹೋಗ್ಬೇಡಿ. ಯಾರೋ ಸಿಕ್ಕಿದ್ರೆ ಅದನ್ನೇ ಹೇಳ್ತೀವಿ, ಏನೋ ಹೇಳ್ಬೇಡಿ ಮಾರ್ರೆ ಅಂತ ಅಂದ್ಕೊಂಡು.
ಯಾವಾಗ ರಿಲೀಸ್ ಮಾಡೋ ಪ್ಲ್ಯಾನ್ ಏನಾದ್ರು? ಶೂಟಿಂಗ್
ಶೂಟಿಂಗ್ ಶುರುವಾಗಿದೆ ಈಗ, ಭಾಳ ಚೆನ್ನಾಗಿ ನಡೀತಾ ಇದೆ. ಏನು ಅಂದ್ಕೊಂಡಿದ್ವಿ ಆ ನಿಟ್ಟಲ್ಲಿ ಕೆಲಸ ಮಾಡ್ತಾಯಿದ್ದೀವಿ. ಮೊದಲಿಗಿಂತ ತುಂಬ ದೊಡ್ಡ ಜವಾಬ್ದಾರಿ. ಸೊ ಅದೇ ರೀತಿಯಲ್ಲಿ ತುಂಬ ದೊಡ್ಡ ತಂಡ ಕೆಲಸ ಮಾಡ್ತಾಯಿದೆ. ಸೊ ಹಾಗಾಗಿ ಸ್ಪೆಷಲಿ ಹೊಂಬಾಳೆ ಫಿಲ್ಮ್ಸ್ ನಮ್ಮ ಥರ ಒಬ್ಬ ಫಿಲ್ಮ್ ಮೇಕರ್ಗೆ ಪುಣ್ಯ ಅಂತ ಅಂದ್ಕೊಳ್ತೀನಿ. ಆ ಥರ ಒಂದು ಪ್ರೊಡಕ್ಷನ್ ಹೌಸು ನಮಗೆ ಬೆನ್ನಿಗೆ ನಿಂತು ಇಂಥ ಒಂದು ಪ್ರಾಜೆಕ್ಟನ್ನು ಎಕ್ಸಿಕ್ಯೂಟ್ ಮಾಡೋದಕ್ಕೆ ಹೆಲ್ಪ್ ಮಾಡ್ತಿರೋಂಥದ್ದು, ಜೊತೆಗೆ ಸೇರ್ಕೊಂಡು ತಂಡವಾಗಿ ಕೆಲಸ ಮಾಡ್ತಾ ಇರೋದು. ಎಲ್ಲ ಟೆಕ್ನಿಷಿಯನ್ಸ್ಗಳು ತುಂಬ ಅದ್ಭುತ ಟೆಕ್ನಿಷಿಯನ್ಸ್ಗಳಿದ್ದಾರೆ. ಸೊ ಬರದಿಂದ ಸಾಕ್ತಾ ಇದೆ ಶೂಟಿಂಗ್.
ಎಷ್ಟು ದಿವಸ ಸರ್ ಕಂಟಿನ್ಯೂಸ್ ಆಗುತ್ತೆ?
ಅದು ಹೇಳೋಣ, <laughs> ನಡೆಯುತ್ತೆ ಆಲ್ಮೋಸ್ಟ್ ಕಂಟಿನ್ಯೂಸ್ ಇದ್ದಾಗೆ, ಬಟ್ ಪಾರ್ಟ್ ಬೈ ಪಾರ್ಟ್ ಥರದಲ್ಲಿ ಹೋಗ್ತಾ ಹೋಗುತ್ತೆ.
ಗಡ್ಡೆ
ಜನರು ಸಾಕಷ್ಟು ನಿರೀಕ್ಷೆಯನ್ನು ಇಟ್ಕೊಂಡಿದ್ದಾರೆ ಸೆಕೆಂಡ್.
ಅದೇ ಅದನ್ನು ಅದ್ರ ಬಗ್ಗೆ ನಾನೇನು ಹೇಳೋದಕ್ಕಾಗಲ್ವಲ್ಲ, ಸಿನಿಮಾ ನೋಡಿದಾಗ ಜನರೇ ಡಿಸೈಡ್ ಮಾಡ್ಬೇಕು. ಯಾಕಂದ್ರೆ ಕಾಂತಾರ ನೋಡಿದಾಗ ಜನ ಅವರೇ ಇಷ್ಟು ಅಪ್ರಿಷಿಯೇಟ್ ಮಾಡಿ ಬೆಂತಟ್ಟಿರುವಂಥದ್ದು. ಹಾಗಾಗಿ ಬಾಯಲ್ಲಿ ಏನೋ ಹೇಳೋದಕ್ಕಿಂತ ಅದು ಕೆಲಸದಲ್ಲಿ ಜನರಿಗೆ ಗೊತ್ತಾದರೂ ಒಳ್ಳೇದಂತ ನಾನು ನಂಬೋನೆ. ಯಾವತ್ತು
ಆದಷ್ಟು ಒತ್ತಡ ಇರಲಿಲ್ಲ, ಈಗ ಒಂದು ಒತ್ತಡ ಇದೆಯಲ್ವಾ ನಿಮಗೆ ಸಹಜವಾಗಿ.
ಯಾವ ಥರನೂ ಇಲ್ಲ, ಯಾವ ಥರನೂ ಇಲ್ಲ. ಅವತ್ತು ಕೆಲಸ ಮಾಡಬೇಕಾದ್ರೂ ನನಗೆ ತುಂಬ ದೊಡ್ಡ ಸಿನಿಮಾ ಆಗಿತ್ತು Kantara, in terms of budget ಆಗ್ಬೋದು, ಸ್ಕೇಲ್ ಆಗ್ಬೋದು, ಎಲ್ಲವೂ ಎಲ್ಲವೂ ರೀತಿಯಲ್ಲಿ ಟೆಕ್ನಿಕಲಿ ಕೂಡ. ಸೊ ಈ ಸಲನೂ ಕೂಡ ಹಾಗೇ ಇದೆ, ಅದೇ ಎಕ್ಸ್ಪೀರಿಯೆನ್ಸನ್ನು ಮಾಡ್ತಾಯಿದ್ದೀನಿ. ಮತ್ತು ಸಿನಿಮಾದಿಂದ ಕಲಿಯೋ ಪ್ರಾಸೆಸ್ ಅಷ್ಟೇ.
ಗಡ್ಡ ಕೂದಲೆಲ್ಲ ಉದ್ದ ಉದ್ದಾಗಿದೆ.
ಭಾಳ ಟೈಮಿಂದ ಬಿಟ್ಟಿದ್ನಲ್ಲ, ಒಂದು ವರ್ಷದಿಂದನೇ ಬಿಟ್ಟು.